ದೀದಾಂಡ್ ಪನ್ನಗ ಎಂಕ್ ನೆನಪಾಂಡ್. ಅಪಗೊರ ಏರ ಪಂದಿತ್ತೆರ್ ಎಂಚಿನ ಉಪ್ಪು ದೀಪುನೀಂದ್. ಗೈಸ್, ಯಾನ್ ವೀಡಿಯೋ ರೆಕಾರ್ಡ್ ಮಂತದ್ ನೇಜಿ, ರೆಕಾರ್ಡ್ ಮಂತದ್ ನೇಜಿ, ಪಾತೆರೊಂದಿತ್ತೆ ನೀಜಿ. ಬೊಕ್ಕ ಐಕೊಂತೆ ನನ್ನಂತೆ ಟೈಮ್ ಬೋಡು. ನನಲ ಓದುದು ಜಿಯಾನ ಓದೋಡಾತ್ರೆ. ದಾದ ತಿನ್ನೋದಿಲ್ಲ ಗೊತ್ತುನಾ? ನಮ್ಮ ಮೆಗ್ದಿಗಂಚನೆ ಅಲ್ಲಿಗೆ ನಾನ್ ವೆಜ್ ಪಂಡಾಂಡ್, ವೆಜ್ ಆಪುನಿ ಇಜ್ಜಲ್ಲಿ. Hi guys, good morning. ಇನಿ ಸಂಡೇ. ಸಂಡೇ ಇನಿ ಏರ್ಲ ಇಜ್ಜೆರ್ ಇಲ್ಲಡ್, ಯಾನೊರ್ತಿ. ಅಣ್ಣೆ ಅಜ್ಜಿಲಗ್ ಪೋಯೆ. ಅಲ್ಪ ಅಜ್ಜಿಲಗ್ ಪೇಂಟ್ ಅವಳಿಗೆ ಪೇಂಟ್ ಪೂರ ದುಪ್ಪು ಪೋತುನವು. ಅಂಚ ಪೇಂಟ್ ಕೊರ್ರೆ ಪಂತೇನೆ. ಅಂಚ ಪೇಂಟಿಗೆ ಪೋತೆ ಅಡೆಗ್. ಬೊಕ್ಕ ಅಮ್ಮ ಬೇಲೆ ಪೋತೇರು. ಅಂಚ ಯಾನೊರ್ತಿ. ಮೆಗ್ದಿಲ ಬೇಲೆ ಪೋತಾರೆ. ಮೆಗ್ದಿ ಮಧ್ಯಾಹ್ನ ಬರ್ಪಾಲ, ನೇಟ ಯಾನೊರ್ತಿ. ಅಂಚ ಚೂರು ಬೇಲೆ ಮಲ್ತೊಂದಿತ್ತೆ ಗೈಸ್. ನನ್ನ ನೀರು ಮನ್ಪೆರ ಉಂಡು. ಬೊಕ್ಕ ಬೊಕ್ಕದ ಬಾಜನ ಚೂರು ಉಂಡು ದೆಕ್ಕೆರೆ. ಐದು ಬೊಕ್ಕ ಆಂಡ್, ಬೇತೆ ಬೇಲೆ ಮಾತಾಂಡ್. ನುಪ್ಪು ಮಾತ ದೀದಾಂಡ್, ಅರಿ ಮಾತ ಪಾರ್ದಾಂಡ್ ಒನಸುಗ್. ನುಪ್ಪು ಮಾತ ದೀದಾಂಡ್ ಪನ್ನಗ ಎಂಕ್ ನೆನಪಾಂಡ್. ಅಪಗೊರ ಏರ ಪಂದಿತ್ತೆರ್ ಎಂಚಿನ ನುಪ್ಪು ದೀಪುನೀಂದ್. ಸಾರಿ, ಅರಿ ಪಾರ್ದಾಂಡ್ ಒನಸುಗ್. ಅಂಚ ಅರಿ ಬೇಯ್ತದ್ಲಾಂಡ್, ಕಬಿಡ್ದೆ. ನನ ಅವೇ ರಡ್ಡ್ ಬೇಲೆ ಬೇಗ ಬೇಗ ಮಂತುದು ಬೊಕ್ಕ ಚೂರು ಆರಾಮಡ್ ಕುಲ್ಲೊಡು ಆತೆ. ಬೊಕ್ಕ ಚಾಲ ಪರ್ತಿಜಿ ನನಲ ಯಾನ್. ಚಾ ಲೇಟ್ ಆತೆ ಫಲ ಅಂಚ ಅಭ್ಯಾಸ ಉಂಡು. ಚಾ ಪರ್ತಿಜಿ. ಚಾಗ್ ದಾದ ಮಂತುದೆರಿಂದ್ಲ ಗೊತ್ತಿಜ್ಜಿ. ಕ್ಯಾನ ಅಡಿಗೆದ ಕೋಣೆಗೆ ಪೋತಿಜಿ. ಅವೆ ನುಪ್ಪು ಒಂಜಿ ಬೇಯ್ ಉಂದು ಅರಿ ಒಂಜಿ ಪಾರ್ದ್, ಐನೊಂಜಿ ಕಬಿಡ್ ಬೇಯ್ಪದ್ ಕಬಿಡ್ದು ಬತ್ತೆ. ಚಾಗ್ ದಾದ ಮಂತುದೆರ್ ನನಲ ತೂತಿಜಿ ಯಾನ್. ನನ ಚಾ ಪರೊಡು. ಐದು ಬೊಕ್ಕ ನೀರು ಮನ್ಪೊಡು. ಬೊಕ್ಕ ಬಾಜನ ದೆಕ್ಕದ್ ಐದು ಬೊಕ್ಕ ಕುಲ್ಲೊಡು. ಚೂರು ಬಚ್ಚುನು ಸಾಕಾಪುಂಡು. ಐತಾರದಾನಿ ಅಮ್ಮ ಇಜ್ಜಿನ ಉಂದುವೇ ಎಂಕ್ ಬಂಗ ಆಪುನಿ. ಒಂಜಿ ದಿನ ಐತಾರದಾನಿ ಒಂಜಿ ದಿನ ರಜೆ ಇಪ್ಪುನಿ, ಆನಿಲ ರೆಸ್ಟ್ ಇಪ್ಪುಜಿ. ಫುಲ್ ಬೇಲೆ ಮಂತೊಂದು ಇಪ್ಪೊಡಾಪುಂಡು ಅಂಚ. ಎನ್ನ ಮೊಬೈಲ್ ರಿಚಾರ್ಜ್ ಇಜ್ಜಿ, ರಿಚಾರ್ಜ್ ಖಾಲಿ ಆತಂಡು. ಇಂಟರ್ನೆಟ್ ಪ್ಯಾಕ್ ಎಂಕ್ ನೆನಪೇ ಇಜ್ಜಿ. ನಾನು ಒಂಜಿ ದಿನಕ್ಕೆ ದುಂಬೆ ಪಾಡುವೆ, ಎಂಕ್ ನೆನಪೇ ಇಜ್ಜಿ ಖಾಲಿಂದು. ಇನಿ ಕಾಂಡೆ ಲಕ್ಕ ತೂನಗನೇ ಗೊತ್ತು. ರಿಚಾರ್ಜ್ ಪಾಡ್ದು ಆತ್ನೇಟ ದಾಲ ತೂಯಲ್ಲ ಆಪುಜಿ. ಎಂಕ್ ಇನಿ ಕಾಂಡೆ ಲಕ್ಕುದು ಯಾನ್ ಯೂಟ್ಯೂಬ್ ಓಪನ್ ಮಲ್ತೊಂದುಲ್ಲೆ. ತೂನಗ ನೆಟ್ವರ್ಕ್ ತಿಕ್ಕುಜಿ. ತೂನಗ ದಾದ ಅಂದ್ ನೆಟ್ ನೆಟ್ ಪ್ಯಾಕ್ ಖಾಲಿ ಆತಂಡ್. ಅಂಚಾದ್ ಇತ್ತೆ ನೆಟ್ ಪ್ಯಾಕ್ ಬೇಲೆ ಮಾತ ಆದ್ ನೆಟ್ ಪ್ಯಾಕ್ ಪಾಡೊಡು. ನೆಟ್ ಪ್ಯಾಕ್ ಪಾಡ್ದು ಬೊಕ್ಕ ಚೂರು ಯೂಟ್ಯೂಬ್ ಮಾತ ತೂಯೆರೆ ಉಂಡು. ಕೆಲವು ಯೂಟ್ಯೂಬ್ ಚಾನಲ್ ಅಕಲ್ನ ಮಾತ ಯೂಟ್ಯೂಬ್ ತೂಪೆ ಯಾನ್. ಅಂಚ ಐನ್ ಮಾತ ತೂವೊಡು. ಬೊಕ್ಕ ಎಂಕ್ ಉಂದು ಡ್ರೆಸ್ ಆನ್ಲೈನ್ ಆರ್ಡ್ರ್ ಮನ್ಪೆರೆ ಉಂಡು. ಮುರಾನಿ ದಿಂಚ ತೂವೊಂದುಲ್ಲೆ, ಒವು ಮನ್ಪುನಿ, ಒವು ಮನ್ಪುನಿ, ಒವು ಮನ್ಪುನಿ ಇಂದ್. ಒಂಜಿ ಇಷ್ಟ ಆನಗ ಪಿರೊಂಜಿ ಇಷ್ಟ ಆಪುಂಡು, ಪಿರೊಂಜಿ ಇಷ್ಟ ಆನಗ ಪಿರೊಂಜಿ ಇಷ್ಟ ಆಪುಂಡು. ಒವು ದೆಪ್ಪುನಿ ಇಂದ್ ಕನ್ಫ್ಯೂಸ್ ಆಪುಂಡು. ಅಂಚಾದ್ ಯಾನ್ ಪಂಡೆತ ನನ ಫಂಕ್ಷನ್ ಮಾತ ಉಂಡು, ಅಂಚ ಒಂಜಿ ಡ್ರೆಸ್ ಮಾತ ಬೋಡಾಪುಂಡು. ಅಂಚ ತೂವೊಡು. ಇನಿ ಒವು ಆಂಡ್ಲ ಇಷ್ಟ ಆಂಡ ಬೈ ಮನ್ಪೊಡು ಆನ್ಲೈನ್ ರ್ದ್.
ಬೊಕ್ಕ ಲಾಸ್ಟ್ ಟೈಮ್ ಯಾನೊಂಜಿ ಪರ್ಪಲ್ ಕಲರ್ದ ಡ್ರೆಸ್ ಪಾರ್ದಿತ್ತೆ, ಅವು ಮಸ್ತ್ ಜನಕ್ಕೆ ಇಷ್ಟ ಆತುಂಡು. ಪರ್ಪಲ್ ಕಲರ್ದ ಆಲಿಯಾ ಕಟ್ ಡ್ರೆಸ್ ಪನ್ಪೆರ್ ಅವು. ಯಾನೇಪ ಎಂಗೇಜ್ಮೆಂಟ್ಗೆ ಪೋದಿತ್ತೆ ಅಪಗ ಪಾರ್ದಿತ್ತೆ. ಅವುಲ ಆನ್ಲೈನ್ ಇರ್ದೆ. ಅವು ಡ್ರೆಸ್ ನಿಕ್ಲೆಗ್ ಶಾಪುಡು ಪೋಂಡ 1500 ಐಡ್ದ್ ಜಾಸ್ತಿ ಉಂಡು, 1000 ರ್ದ್ ಮಿತ್ತೆ ಉಂಡು. ಆನ್ಲೈನ್ ಐಕ್ 600 ದೊಲೈ, 500 ಚಿಲ್ಲರೆ ಆಯ್ತ ಆತೆ. ಅಂಚ ಎಡ್ಡೆ ಉಂಡು, ಮಸ್ತ್ ಎಡ್ಡೆ ಉಂಡು. ಎಂಕ್ ಮಸ್ತ್ ಇಷ್ಟ ಆತುಂಡು. ಯಾನ್ ಐನ್ ಏಪನೇ ವಿಶ್ ಲಿಸ್ಟ್ಗೆ ಪಾರ್ದ್ ದೀದಿತ್ತೆ, ದೆತೊನ್ಯ ಬೊಡ್ಚ, ಎಡ್ಡೆ ಬರುವ ಇಜ್ಜ, ಈತ್ ಕಮ್ಮಿಗ್ ಆಲಿಯಾ ಕಟ್ ಡ್ರೆಸ್ ಬರುವ ಶೋಕು ಅಂಚ ಮಾತ ಎನ್ನಿದಿತ್ತೆ. ಬೊಕ ಎಂಕ್ ಐತ ಕಲರ್ಲ ಇಷ್ಟ ಆದಿತ್ತುಂಡು. ಎಂಡ ಪರ್ಪಲ್ ಕಲರ್ಲ ಇಜ್ಜಾಂಡ್, ಡಾರ್ಕ್ ಪರ್ಪಲ್. ಬೊಕ್ಕ ಮುರಣಿ ಎಂತು ಫಂಕ್ಷನ್ ಎಂಗೇಜ್ಮೆಂಟ್ ಬತ್ತಿನ ಐಕ್ ದೆತೊನ್ಗಾನ ಆಂಡ ದೆತೊನ್ನಿ ಮಾತ್ರ ಎಡ್ಡೆ ಬೈದನ್, ಸೂಪರ್ ಉಂಡು ಡ್ರೆಸ್. ನಿಕ್ಲೆಗ್ ಮಿನಿ ಆ ಡ್ರೆಸ್ ಬೋಡಿತ್ತನ ಪನ್ಲೆ. ಅವು ದಾದ ಅವು ಆನ್ಲೈನ್ ಆಲಿಯಾ ಕಟ್ ಡ್ರೆಸ್ ಸರ್ಚ್ ಮನ್ಪುನಗ ಅವು ಬರ್ಪುಂಡೆ, ಅವು ಐತ ಫೋಟೋ ಫಸ್ಟಿಗೆ ಬರ್ಪುಂಡು ಬೋಡಂಡ. ಆಂಡಲ ನಿಕ್ಲೆಗ್ ಲಿಂಕ್ ಬೋಡಂಡ ಪನ್ಲೆ, ಡಿಸ್ಕ್ರಿಪ್ಷನ್ ಪಾರ್ದಿಪ್ಪೆ, ನಿಕ್ಲೆಗ್ ದೆತೊನೊಲಿ ಇಷ್ಟ ಆಂಡ. ಗೈಸ್, ಅಮ್ಮ ಚಪಾತಿ ಮಂತದೇರಿನಿ, ಬೊಕ್ಕ ಚಾ, ಬೊಕ್ಕ ತೆತ್ತಿದ ಕಜಿಪು. ಗೈಸ್, ಯಾನ್ ವೀಡಿಯೋ ರೆಕಾರ್ಡ್ ಮಂತದ್ ಇಜ್ಜಿ, ರೆಕಾರ್ಡ್ ಮಂತದ್ ಇಜ್ಜಿ, ಪಾತೆರೊಂದಿತ್ತೆ. ಪೊಕ್ಕಡೆ ರೆಕಾರ್ಡ್ ಆತದ ನಿನ್ನೆ, <laughs> ರೆಕಾರ್ಡ್ ಆತನ ನಿನ್ನೆ ತುನ ರೆಕಾರ್ಡ್ ಆತಿಜು. ಅಂಚ ಯಾನ್ ದಾದನ ಪನೊಂದಿತ್ತೆ ಕಡ್ ದಾದ ಪಂಡ ಉಂದು ಇನಿ ನಿಕ್ಲೆಗ್ ಕೋಡೆದ ವ್ಲಾಗ್ಡ್ ಇನಿತ ವ್ಲಾಗ್ಡ್ ಪೂರ ಯಾನ್ ತಿನ್ಪುನನೇ ಜಾಸ್ತಿ ಇಪ್ಪು. ಪಂಡ ಎಂಕ್ ದಾಲ ಕಂಟೆಂಟ್ ಇಜ್ಜತ್ತ, ವನಸ್ ಮನ್ಪುನಗ ಚಾ ಪರ್ನಗ ಮಾತ ವೀಡಿಯೋ ಮಂತೊಂದುಲ್ಲೆ. ಪಂಡ ಯಾನ್ ಒರ್ತಿ ಇತ್ತೆ ಒಂಜಿ ವೀಡಿಯೋಗು ಏರಂಡ್ಲ ಅಕ್ಕ ಮೆಗ್ದಿನಕ್ಲು ಮಾತ ಇತ್ತುಂಡ ಜಾಲಿ ಆಪುಂಡು. ಉಂದು ಅಲೆಗ್ ಬೇಲೆ ಉಂಡತ, ಅಲೆಗ್ ವೀಡಿಯೋಗ್ ಬರ್ರೆ ಟೈಮ್ ತಿಕ್ಕುಜಿ. ಅಂಚ ಯಾನ್ ಒರ್ತಿಯೆ ದಾದೇನು ಮನ್ಪುನಿ, ನೇನೆ ಮನ್ಪೊಡಾತ್ರೆ. ಬೊಕ್ಕ A to Z food challenge ಮನ್ಪುಲೇಂದ್ ಸುಮಾರು ಜನ ಪಂತಾರೆ. ಸುಮಾರು ಜನ ಪಂಡ ಒಂಜಿ ರಡ್ಡ್ ಜನ ಪಂತಾರ, ಅದು ರಡ್ಡ್ ಜನನೇ ಮಸ್ತ್ ಸಲ ಪಂತಾರೆ. ಅಂಚ ಮನ್ಪೊಡು ಎಂಕಲ ಆಸೆ ಉಂಡು, ಆಂಡ ಎಂಕ್ ಫುಡ್ ದೆತೊನೆರೆ ಟೈಮ್ ಇಜ್ಜಿ ಅಂದ್ ಸತ್ಯ. ಎಂಕ್ ಏರ್ದ್ ಝೆಡ್ ಮುಟ್ಟ ಫುಡ್ ಆವೊಚ್ಚ, ಫುಡ್ ದೆತೊನೆರೆ ಎಂಕ್ ಟೈಮ್ ಇಜ್ಜಿ. ಬೊಕ್ಕ ಐಕೊಂತೆ ನನೊಂತೆ ಟೈಮ್ ಬೋಡು, ಐದು ಬೊಕ್ಕ ಮನ್ಪೆ. ಬೊಕ್ಕ ಪಾನಿಪುರಿ ಚಾಲೆಂಜ್ ಮನ್ಪೊಡು ಪೂರ ಆಸೆ ಉಂಡು ಎಂಕ್. ಐಕ್ ಶುಭ ಉಲ್ಲಲತ್ತ, ಎನ್ನ ಕಸಿನ್ ಶುಭ, ನಿಕುಲು ತೂದಿಪ್ಪರ್ ವೀಡಿಯೋಡು. ಆಲ್ ಪೂರ ಬರ್ಪೆ ಪಂತೆರ್, A to Z food challenge ಮಂತುನ ಪನ್ಲೆ, ಉಂದು ಸಾರಿ ಪಾನಿಪುರಿ ಚಾಲೆಂಜ್ ಮಂತುನ ಪನ್ಲೆ, ಆಲ ಬರ್ಪೆ ಪಂತಲ್. ಅಂಚ ಮನ್ಪೊಡು, ಐಕ್ ಮಾತ ನನೊಂತೆ ಟೈಮ್ ಬೋಡು. ಬೊಕ್ಕ ಉಂದು ಎಂಕಲ್ನ ಗ್ರಾಮದ ದೇವಸ್ಥಾನ ಉಂಡು, ಉಂದು ಶಿವದೇವೆರ್ನ ಭಯಂಕೇಶ್ವರ ದೇವಸ್ಥಾನ. ಐತ ಉಂದು ಬ್ರಹ್ಮಕಲಶ ಅಂಚ ಗಮ್ಮತ್ತುಂಡು ಎಂಕ್ಲ ಗ್ರಾಮದನೆ. ಅಂಚ ಇತ್ತೆ ನೋಟಿಸ್ ತಿಕ್ಕಂಡು, ಇತ್ತೆ ತಿಕ್ಕಿನೇ ಆತ್ರೆ ನೋಟಿಸ್ ಬತ್ತುದು ಕೊರ್ದು ಪೋಯೆರ್. ಅಂಚ ಯಾನ್ ಐಕ್ ಪೋಯೆರೆ ಇಪ್ಪುಂಡು. ಅಮ್ಮನಕ್ಲೆ ಪೂರ ಡೈಲಿ ಪೋಲಿ, ಅಮ್ಮಗ್ ಬೇಲೆ ಇಜ್ಜಿಂಡ ಡೈಲಿ ಪೋಲಿ, ಮೂಲೆ ಕೈತಲ್ ನಡತೊಂದೆ ಪೋಲಿ. ಅಂಚ ಇತ್ತೆ ಪೂರ ಕಡೆತಲ ಬ್ರಹ್ಮಕಲಶ ಅತ್ತ, ಪೂರ ಕಡೆಟ್ಲ ಬ್ರಹ್ಮಕಲಶ ಇತ್ತೆ. ಉಂದು ಈಶ್ವರ ದೇವೆರ್ನ ಸದಾಶಿವ ದೇವಸ್ಥಾನ ಭಯಂಕೇಶ್ವರ. ಅಂಚ ಅಲ್ಪದ ಬ್ರಹ್ಮಕಲಶ. ತೂಲೆ, ಇತ್ತೆ ನೋಟಿಸ್ ತಿಕ್ಕಿನ ಆತ್ರೆ. ನನಲ ಓದುದು ಜನ ಓದೋಡಾತ್ರೆ.
A few moments later.
Hi guys, ಯಾನು ಈತ್ ಪೊರ್ತು ಚೂರು ಕುಲೋಂದಿತ್ತೆ, ಬಚ್ಚೊಂದಿತ್ತಂದ ದಾದನ ಉದ್ದೇಶನ ಬೇಲೆ ಇತ್ತನತ ಸುಮಾರು ಅಮ್ಮ ಇಜ್ಜಿನ ಅಂಚನೆತ ಅಂಚ ಕುಲೊಂದಿತ್ತೆ. ಯಾನ್ ಚೂರು ಚೇಂಜ್ ತೋಜೊಂದಿಪ್ಪೆ, ಚೂರು ಹೇರ್ ಸ್ಟೈಲ್ ಪೂರ ಚೇಂಜ್ ಮಂತ್. ಮಸ್ತ್ ದಿನ ಆದಿತ್ತನ ಏಪಲ ಪೂಜೊಂದು ಒಂಜಿ ಲಬ್ಬರ್ ಬ್ಯಾಂಡ್ ಪಾರ್ದು ಬುಡ್ಪುನಿ. ಅಂಚ ಚೂರು ಹೇರ್ ಸ್ಟೈಲ್ ಮನ್ಪುಗಂದ್ ಮಂತೀನಿ. ಬೊಕ್ಕ ಒಂಜಿ ರೀಲ್ಸ್ ಎಲ್ಲ ಮಂತೆ, ಅವು ಮಂಗಲಕ ಆದಿಪ್ಪು. ಯಾನ್ ಪಾರ್ದೆ, ನಿಕ್ಲೆಗ್ ಇಷ್ಟ ಆಂಡ ಒಂಜಿ ಲೈಕ್ ಮನ್ಪುಲೆ ಲೈಕ್, ಓಕೆನಾ? ಬೊಕ್ಕ ದಾದ ಪಂಡ, ಸುಮಾರು ಜನ ಪನೊಂದಿತ್ತಾರೆ, ಈರ್ನ ಅಣ್ಣನ್ ತೋಜ್ಪಲೆ, ಈರ್ನ ಅಣ್ಣನ್ ತೋಜ್ಪಲೆ ವೀಡಿಯೋಡುಂದು. ಆ ವೀಡಿಯೋಗೆ ಬರ್ಪುಜೆ, ವೀಡಿಯೋಗೆ ಬತ್ತಂಡ ಮಾತ್ರ ಏನ್ ತೋಜ್ಪಾವುನ ಇರೆಲ್ನ. ವೀಡಿಯೋಡು ಉಲ್ಲೆ, ಅಂಚ ಉಲ್ಲೆ, ತುಳಸಿ ಪರ್ಬದ ವೀಡಿಯೋಡುಲ್ಲೆ. ಬೊಕ್ಕ ಬೊಕ್ಕ ಹೋಯ್ತು ಧರ್ಮಸ್ಥಳಕ್ಕೆ ಪೋತಿನ ವೀಡಿಯೋಡುಲ್ಲೆ. ಬೊಕ್ಕ ಯಾನೊಂಜಿ ಶಾರ್ಟ್ಸ್ ವೀಡಿಯೋ ಪಾಡ್ದತ್ತ ಐದು ಬೊಕ್ಕ ಮುರಣಿದ ಐಟ್ ಅಣ್ಣೆ ಉಲ್ಲೆತ. ಸೋರು ಸರಿ ತೋಜುನ್ ನಿಕ್ಲೆಗ್, ತೂಲೆ ಅಣ್ಣನ್. ಅಂಚ ಇತ್ತೆ ಪುಚ್ಚೆಲೆಲ್ನ ಎಕಾಡ್ದಿಂಚ ಮುಚ್ಚಿದ್ ಪಾರ್ದೆ, ಅವು ಪಿದೈ ಬಲಿಪುಂಡು ಗಡಿ ಗಡಿ. ಎಂಕ ಪೋದು ಅವು ಒಂಜಿ ಮುಲ್ಪ ಮಲ್ಲ ಪುಚ್ಚೆಲ್ ಉಂಡು, ಒಂದು ಕಿನ್ನಿ ಆತ, ಅಂದೇನು ಬತ್ತದು ಚುಚ್ಚೆರೆ ತೂಪುಂಡು ನೆಕ್. ಐಕ್ ಗಡಿ ಗಡಿ ಪೋದು ಎಂಕ್ ಪಿದೈರ್ದು ನೆಲ್ಲ ತೊಂದು ಬರ್ರೆ ಆಪುಂಡ. ಐಕ್ ಮುಚ್ಚಿದಾರ್ದಿತ್ತೆ, ಇತ್ತೆ ಬುಡ್ನಿ ಚೂರು. ಅಂಚ ಬೊಕ ದಾದ, ಮನೀ ಪಂದೆ ಕುಲ್ಲೊಡಾತ್ರಿ ನನ. ನನ ಒಂತೆ ಪೊರ್ತನಾಗ ಮೆಗ್ದಿ ಬರ್ವಾಲ್. ಇತ್ತೆ ಬೇಲೆ ಮಾತ ಅದು ಕುಲ್ಲುದೆ. ನನ ಒನಸ್ ಆತಿಜಿ, ಒನಸ್ ಆವಡಾತ್ರೆ. ನಾನೊಂಜಿ ಒಂಚೂರು ಬೊಕ್ಕ ಒನಸ್ ಮನ್ಪುನು. ಅಂಚ ಬೊಕ್ಕ ದಾದ ಪನ್ಪುನು, ದಾಲ ಇಜ್ಜಿ. ಬೊಕ್ಕ ಚೂರು ಅವು ತಿನ್ಕ, ನಮ್ಮ ಮಿಕ್ಸ್ಡ್ ಉಂದು ಉಂಡತ್ತ, ನಮ್ಮ ಧನಧಾನ್ಯ ಸಿರಿಧಾನ್ಯ ಎಂಚಿನ ಎಂಚಿನ ಪನ್ಪುನಿ ಅವು. ಅವು ಮತ್ತು ಅಮ್ಮನ ಸೀರೆ ಅಲ್ಪ.
ದಾದ ತಿನ್ನೋದಿಲ್ಲ ಗೊತ್ತನಾ? ಉಂಡುಂಡತ್ತ ಉಂತಿನ ಉಂಟ್ಲ ಎಡ್ಡೆ ಆಪುಂಡು ತಿಂದ್ರ. ನಾನ್ ವೆಜ್ ಇಷ್ಟ ಇತ್ತಿನಕ್ಲೆಗ್ ಉಂದು ಇಷ್ಟನೇ ಮಂದಿ ಬಾದ ಅದ ಉಂದು ಎಂಕ್ ಇಷ್ಟ ಆಪುಂಡು. ಬೊಕ ಅಮ್ಮ ದೇವಸ್ಥಾನಕ್ಕೆ ಪೋಪೆರತ್ತ, ಅಲ್ಪ ವರ್ಷದ ದೇವಸ್ಥಾನದ ವರ್ಷದ ಬಾದನೆ ದುಂಬ ಆಪುಂಡು. ಯಾನ್ ಪಿದಯಿ ಪೋಪೆ. ಅಮ್ಮ ಬೇಲೆ ಪೋಪೆರತ್ತ, ಅಲ್ಪದ ವರ್ಷದ ಪೂಜೆ ಇತ್ತು ನನಗೆ. ಅಲ್ಪ ಒಂದು ಫ್ರೂಟ್ಸ್ ಮತ್ತು ಒರಿದಿತ್ತನ್ಗೆ ದೇವಸ್ಥಾನ ಕೊನೈದೆ. ನಂಚ ಅಮ್ಮ ಕೊರ್ದಿತ್ತೀರು ಕೋಡೆ ಇನ್ನು ಕೊನೈದೇರು ಮುಸುಂಬಿ, ಫುಲ್ ಮುಸುಂಬಿ ಮಾತ್ರ ಕೊಡ್ತೇರು. ಎಡ್ಡೆ ಉಂಡು, ಚೂರು ಚಪ್ಪೆವು ಎಡ್ಡೆ ಅಂಚ ಅವು ತಿನ್ನೋಡು. ಫ್ರೂಟ್ಸ್, ವೆಜ್ ವೆಜಿಟೇಬಲ್ಸ್ ಮತ್ತು ಎಂಕ ತಿನ್ಪುಂಡು ಪಂಡ ಇಷ್ಟ. ಕೆಲವುದಕ್ಲೆಗ್ ಇಷ್ಟ ಬಂದು ನಾನ್ ವೆಜ್ ಪಂಡ. ಕೆಲವುದಕ್ಲೆಗ್ ಏತ್ ಇಷ್ಟ ನಾನ್ ವೆಜ್ ಪಂಡ. ಓ ವೆಜ್ ಒಂಜಿ ದಿನ ವೆಜ್ ಮಂತನ ಆಪುಜಿ. ನಮ್ಮ ಮೆಗ್ದಿಗ್ ಅಂಚನೆ, ಅಲೆಗ್ ನಾನ್ ವೆಜ್ ಪಂಡ ವೆಜ್ ಆಪುನೆ ಇಜ್ಜಿ. ಎಂಕ್ ವೆಜ್ ಇಷ್ಟ. ಇತ್ತೆ ಇತ್ತೆ ಅಂತೂ ಜಾಸ್ತಿ ಎಂಕ್ ನಾನ್ ವೆಜ್ ಜಾಸ್ತಿ ತಿನ್ನೆರ್ನೆ ಆಪುಜಿ. ಕೋರಿ ಸಾರು ಮಂತನಲ್ಲ ಯಾನ್ ತಿನ್ಪುಜಿ. ಮುರಾನಿ ಕಬಾಬ್ ಮಂತಿತ್ತೆರತ, ಯಾನ್ ಆತ್ ತಿಂತಿನೇ. ಏತ್ ಕಬಾಬ್ ಮಂತಿತ್ತೇರು, ಯಾನ್ ಆತ್ ತಿಂತಿಜ್ಜಿದಲ್ಲ. ದೊತ್ತೊಂದಿತ್ತೆ ತಿನ್ಕಂದು ತಿನ್ಯರ ಆಪುಜಿ. ಎಂಕ್ ದಾದನ ಇಷ್ಟನೇ ಆಪುಜಿ ಅಂಚ. ಎಲ್ಲ ರಡ್ಲ ಗೊಬ್ಬೊಂದುಲ್ಲ ಇತ್ತೆ. ಬಲ ಬಾಬಾ ಬಾ ಬಾ. ಅವು ತೂನಾಗ ಖುಷಿ ಆಪುಂಡು. ಎಲ್ಲಿ ಅತ ಇತ್ತೆ. ಬಾ ಬಾ, ಹಾಂ ಬಲ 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 ಇಡೆ ಬಾ. ಒಬ್ಬೋ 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 ಬಲ. ತುಲೆ ಬೆ ಜೋರು ಅಂತೆ ಬೆ ಮಸ್ತ್ ಜೋರು ಅಂತೆ ಅತ್ತಿ ಮಸ್ತ್ ಜೋರು ಇಬೆ ಪರಂಕುಯೆ. ಜೋರ್ದ ಇಂಬೆ ರಕ್ಕಸೆ. ಈ ಬಲ ಬಾ ಬಾ. ಅವು ಬರ್ಪುಜಿ ಅವು ಪಾಪ ಬಣ್ಣ ಪಾಪ ಬಜಿ ಪಾಪ ಪಿರೊಂಜಿ ಬೆಜೋರು ಜೋರ ತೈ ಬಿಲ್ಲ ಓ ಬಿಲ್ಲು ಜೋರ ತೈ.